ನಾನು ಜಾತಿಯಲ್ಲಿ ಶೆಟ್ಟಿ ಅಲ್ಲ.
Nabahujanu Enna Grahagati Krora.
ಓ ಪುಣ್ಯವಂತ,
Nabahujanu Enna Grahagati Krora.
ನಿರ್ಭಾಗ್ಯ ನಾನು.
ನಿರ್ಭಾಗ್ಯ ನಾನು ಪ್ರಭಾಕರ ಪೆಸರ. ನಾ ಬೇಡುವೆನು ಎನಗೊದಗಿ ಸಹಾರ.
ಏನು
ಹೇ ಭಾಗ್ಯವಂತನೇ ಮಾಡುಬಕಾರ.
ಅಯ್ಯ ಪುಣ್ಯಾತ್ಮ, ಶ್ರೇಷ್ಠಿಗಳು ನೀವು, ಪರರ ಸಂಕಷ್ಟವನ್ನು ಕಾಣುವವರಲ್ಲ.
ಓ ಹಾ
ಎಮ್ಮೆ ಹುಣ್ಣಿನ ಮೈ ಏನಾದ್ರೂ ಕಾಗೆಗೆ ಗೊತ್ತಾಗ್ತದೋ ಹೇಳಿ? ಲೋಕದವರ ಸಂಕಷ್ಟ ವ್ಯಾಪಾರಿಗಳಿಗೆ ಅರ್ಥ ಆಗುವುದಿಲ್ಲ ಅಂತ ಲೋಕದಲ್ಲೊಂದು ನಾಣ್ಣುಡಿ ಉಂಟು. ಆದ್ರೆ ಅದಕ್ಕೆ ಅಪವಾದವಾಗಿ ಬಂದಿರಿ ನೀವು.
ಹೌದು,
ನಿಮ್ಮ ಹೊಟ್ಟೆ ನಿಜವಾಗಿಯೂ ದೊಡ್ಡದೇ.
ಮನಸ್ಸು ದೊಡ್ಡದೆ, ಜೀವ ನೋಡ್ಲಿಕ್ಕೆ ಸಣ್ಣದಷ್ಟೇ.
ಅಲ್ಲೇ ಹೇಳಿದ್ ನಾನು. ಆದ್ದರಿಂದಲೇ 3 ದಿನಗಳಿಂದ ಗತಿಗೋತ್ರವಿಲ್ಲದೆ ಅರಳಿಕಟ್ಟೆಯನ್ನೇ ಆಶ್ರಯವನ್ನಾಗಿ ಹೊಂದಿದಂತಹ ನನ್ನ ಬಗ್ಗೆ ಕನಿಕರವನ್ನು ಹೊಂದಿ ನನ್ನನ್ನು ವಿಚಾರಿಸುವಂತಹ ಉದ್ದೇಶದಿಂದ ಬಂದಿರಲ್ಲ.
ಹೌದು.
ಏನು ಅಂತ ಹೇಳಬೇಕು ಹೇಳಿ?
ಓ
ನಾನು ಜಾತಿಯಲ್ಲಿ ನಿಮ್ಮ ಜಾತಿಯಲ್ಲ, ಅಲ್ಲ ಅಲ್ಲ ಅಲ್ಲ, ನಾನು ಕ್ಷತ್ರಿಯ, ನಾ ಬಾಹುಜನು.
ಶೆಟ್ರಲ್ಲ ನೀನು ಮತ್ತೆ? ಹೋ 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 ಹಾಂ ಹಾಂ
ನನ್ನ ಹೆಸರು ವಿಭಾಕರ ಅಂತ.
ಯಾವುದು ಪ್ರಭಾಕರನ?
ಪ್ರಭಾಕರನು ಹೌದು, ವಿಭಾಕರನು ಹೌದು, ಎರಡು ಹೌದು.
ಹಾಂ ಹಾಂ ಹ್ಞೂ ಒಳ್ಳೆ ಹೆಸರು.
ಒಳ್ಳೆ ಹೆಸರು.
ಹ್ಞೂ ಹ್ಞೂ
ಏನು ಮಾಡುವ ಹೇಳಿ? ಒಂದು ಕಾಲಕ್ಕೆ ದೇಶ, ಕೋಶ, ಸಾಮ್ರಾಜ್ಯ, ಸಿಂಹಾಸನ, ಅಧಿಕಾರ, ಐಶ್ವರ್ಯ ಎಲ್ಲ ಇತ್ತು ಶೆಟ್ರೆ,
ಈಗ
ಎಲ್ಲ ಹೋಯಿತು.
ಎಲ್ಲ ಕಳ್ಕೊಂಡಿಯಾ? ಈ ಚಟ ಜೋರ, ಎಲ್ಲಿ ಹಾಡಿ ಬದಿ ಎಲ್ಲ ಮರೆದು ಬಿಡುದಲ್ಲ, ಮತ್ತೆ ಎಲ್ಲ ಕಳ್ಕೊಂಡೆ ಅಂತಿ.
ಯಾವುದು ಯಾವುದು
ಎಷ್ಟು ದಾಡಿದೆ?
ಹಾಗಲ್ಲ ಶೆಟ್ರೆ, ಏನೋ ದ್ಯೂತಕ್ಕೆ ಮನೆ ಬೆಳೆಸಿ ಕಳ್ಕೊಂಡದ್ದಲ್ಲ, ಒಟ್ಟು ಹಣೆ ಬರಹ ಹಾಳು.
ಓ ಮತ್ತೆ ಹಾಗೆ ಹೇಳಿದ್ದು.
ಸರಿ ಹೇಳ, ಶನಿ ಶನಿ ಕಾಟ.
ಹಾ ಶನಿ
ನಿಮಗೇನಾಯ್ತು?
ಪುಣ್ಯಾತ್ಮ, ನನಗೆ ಅಲ್ಲ ನೀನು ಶನಿ ಹಿಡಿದೀಯ ನೀನು.
ಇಲ್ಲಿ ಬನ್ನಿ ಶೆಟ್ರೆ, ನೀವು ಓದಲಿಲ್ವ ಏನು?
ಏನು
ಓದಿದ್ ಏನು ಪುಸ್ತಕ ಓದಲಿಲ್ಲ?
ಅಲ್ಲ, ಓದ್ಲಿಕ್ಕೆ ನಾನು ಎಷ್ಟು ಪುಸ್ತಕ ಹರಿದಾಕಿದ್ದೇನೆ ಅಂತೇಳಿ ನಿನಗೊತ್ತುಂಟ? ನಿನ್ನ ಜೂಮಂದಲ್ಲಿ ನೋಡ್ಲಿಕ್ಕಿಲ್ಲ, ಅಷ್ಟು ಪುಸ್ತಕ ನಾನು ಹರಿದಾಕಿದ್ದೇನೆ.
ವ್ಯಾಪಾರಿಗಳೆಲ್ಲ ಹರಿದಾಕ್ತಾರೆ ಸಾಮಾನು ಕಟ್ಟಿಕೊಡುವುದಕ್ಕೆ, ಹಾಗೆ ಇರಬೇಕು.
ಅಲ್ಲಪ್ಪ ಅಲ್ಲಪ್ಪ, ಓದಿ ಆಮೇಲೆ ಹರಿದದ್ ನಾನು.
ಶಾಸ್ತ್ರ ಓದಿದ್ದೀರಿ ಅಂತ ಆದ್ರೆ ನೀವು ಶನಿ ಹಿಡಿದವನನ್ನು ನೋಡುವಾಗ ದೂರ ಬಿಡ್ತೀರಾ?
ಏನು ಶಾಸ್ತ್ರ
ಶಾಸ್ತ್ರದಲ್ಲಿ ಏನು ಹೇಳಿದೆ ಗೊತ್ತುಂಟು ನಿಮಗೆ?
ಏನು?
ಶನಿ ಹಿಡಿದವನಿಗೆ ಅನ್ನ ಕೊಟ್ರೆ ಅವನ ಸಂಪತ್ತು.
ಹಾ.